ಹಾಯ್ ನಮಸ್ತೆ ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರೋ ಇದು ಜಯಮಂಗಳ ಕಲ್ಯಾಣಿ ಅಂತ ಆಂಜನೇಯ ಸ್ವಾಮಿ ದೇವಸ್ಥಾನ ಸಹ ಇದೆ, ದೇವರಾಯನ ದುರ್ಗ. ನಾನು ತಿಳಿದ ಮಟ್ಟಿಗೆ ತುಮಕೂರಿನಲ್ಲಿ ಉದ್ಭವವಾಗುವ ಹುಟ್ಟುವ ಏಕೈಕ ನದಿ ಸ್ನೇಹಿತರೆ ಇದು ಜಯಮಂಗಳಿ. ಇದು ಕಲ್ಯಾಣಿ ಇದೆಯಲ್ಲ ಇದು, ಇದಕ್ಕೇನೇನೋ ಇದೆ ಅಲ್ಲಿ ಮುಂದೆ ಏನೋ ಇರ್ಬೋದು, ನಾನು ತೋರಿಸ್ತೀನಿ ಸುಮ್ಮನೆ ಒಂದು ಸಲ. ತ್ರೀ ಸಿಕ್ಸ್ಟಿ.
ಅಂದ್ರೆ ಹಿಂಗೆ
ಓಹೋ ಹೆಂಗುರು ಹಿಂಗೈತೆ
ಬಂದಿಲ್ಲ ನೀರು ಹೋಗುತ್ತೆ.
ಗೌಸ್, ನಾವು ಅಲ್ಲೆಲ್ಲ ಇದು ಮಾಡಿದ ಗೊತ್ತಾ, ಫಸ್ಟು ಗೋಪುರ ತಗೊಂಡಾಗ.
ಮಂಟಪ ಇತ್ತು ನಾವು ಬಂದಾಗ. ಹೌದಾ?
ಬನ್ನಿ ಬನ್ನಿ ಆಯಿತು. ಇಲ್ಲಿಗೂ ಮರಕ್ಕೂ ಬೆಂಕಿ ಇಟ್ಟಿದ್ದಾರೆ ನೋಡ್ರಿ.
ನೀಲಗಿರಿ ಮರ ಏನು ಅಷ್ಟೆಲ್ಲ ಎಲ್ಲ ಹಿಂಗೆಲ್ಲ ಆದ್ಮೇಲೆ
ಹಾಂ, ಬಟ್ಟು ಇಲ್ಲೆಲ್ಲ ಬೆಂಕಿ ಇಷ್ಟು ಬಿದ್ದೂ ಏನಕ್ಕಿನ್ನೂ ಆರ್ಸ ಆರಿಸೋಷ್ಟು ಅಷ್ಟೊಂದು ಬೆಂಕಿ ಬಿದ್ರೂ ಆರಿಸಿಲ್ಲ ಅಂದರೆ ನಾವು ಥಿಂಕ್ ಮಾಡಬೇಕು. ಹೆಂಗೈತೆ ನೋಡ್ರಪ್ಪ. ಹಾಂ, ಇವೆಲ್ಲ ಫಾರಿನಲ್ಲಿ ಇದ್ಬಿಟ್ಟಿದ್ರೆ ಹೆಂಗೆ ಎಷ್ಟು ಚೆನ್ನಾಗಿ ಇದು ಮಾಡ್ಕೊಳ್ಳೋರು ಗೊತ್ತಾ. ನಮ್ಮವರು ಕುಡಿದು ತಿನ್ನು ಮಜಾ ಮಾಡೋದಕ್ಕೆ ಮಾತ್ರ ಯೂಸ್ ಮಾಡ್ಕೊತಾರೆ. ನೋಡ್ರಪ್ಪ ಹೆಂಗಿದೆ ನೋಡ್ರಪ್ಪ, ನಾವು ಹೋಗೋ ಜಾಗಗಳು ನೋಡಿ. ಮೇಯ್ನ್ ಪ್ರಾಬ್ಲಮ್ಮು ಈ ಇಲಾಖೆಗಳು, ಈ ಭ್ರಷ್ಟ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, ಇವ್ರ ಕಡೆಯಿಂದ ಏನಾಗ್ಬಿಡುತ್ತೆ, ಏ ಹೆಂಗಾದರೂ ಹಾಳಾಗೋಗ್ಲಿ ನಮ್ಗೇನು ಗುರು, ನಮಗೇನು ಸಂಬಳ ಬಂದರೆ ಸಾಕು ಅನ್ನೋ ಥರ. ಅದರಿಂದ ಏನಾಗ್ಬಿಡ್ತದೆ. ಛೇ, ಓಹೋ, ಇಲ್ಲೊಂದು ಸುರಂಗ ಮಾರ್ಗ ಆಯ್ತು ಮಗಲ್ಲಿ. ಹಾಂ ನೋಡಲ್ಲಿ,
ಹೋದ್ರೆ ನೋಡಿ ಡೈರೆಕ್ಟ್ ಆಗೈತೆ.
ಓಹೋ ಹೋ ಹೋ, ಹಳ್ಳ ಬಿದ್ದಿರೋದಾ
ಬಿದ್ದಿರೋದು ನೀರು ಬಂದಾಗ
ನೋಡಿ. ಊಟ ಮಾಡೋದಕ್ಕೆ ಎಲೆಗಳು ಎಷ್ಟು ಚೆನ್ನಾಗವಲ್ಲ ಅವೇನ ನಾವು.
ಹ್ಞೂ, ಇದನ್ನೆಲ್ಲ ಕೊಡ್ತಾರಲ್ಲ ಅವೇನಾ?
ಅಲ್ಲಿ ಶಿವರಾಜ್ ಕುಮಾರ್ದು ಇವಾಗ ಏನು ನೋಡ್ತಾ ಇದ್ದೀರೋ, ಹಗಲು ವೇಷ ಫಿಲಮ್ ಎಲ್ಲ ಅಲ್ಲೇ ತೆಗ್ದಿರೋದು ಸ್ನೇಹಿತರೆ. ಹಗಲು ವೇಷದಲ್ಲಿ ಶಿವರಾಜ್ ಕುಮಾರ್ ಅವರ ಮನೆ ಅದು. ಸೊ ಇಲ್ಲೆಲ್ಲ ಇಲ್ಲೂ ಇದೆ, ಸಾಂಗಲ್ಲೆಲ್ಲ ನೀವು ನೋಡ್ಬೋದು. ಇದು ಮೇಲ್ಗಡೆ ಶಿವರಾಜ್ ಕುಮಾರ್ ಅವ್ರದ್ದು ಹಳೆ ಫಿಲಮ್ ಎಲ್ಲ ಇದೆ. ತುಂಬ ಕ್ಲೀನಾಗಿ ನನಗೆ ಗೊತ್ತಿರೋದು ಅಂದರೆ. ಇಲ್ಲೂ ಏನೋ ದೇವಸ್ಥಾನ ಇದೆ.
ಮೋಸ್ಟ್ಲಿ ಇದೇ ಅನಿಸುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಅನಿಸುತ್ತಪ್ಪ. ತುಮಕೂರಿನಲ್ಲಿ ಏಕೈಕವಾಗಿ ಉದ್ಭವಿಸುವ ನದಿ, ಒಂದೇ ನದಿ ಅಂತ ಅಂದರೆ ಇದೆ ನೋಡಿ. ಇವಾಗೇನು ನೋಡ್ತಾ ಇದ್ದೀರೋ ಈ ನದಿನೇ ಉದ್ಭವ ಆಗೋದು. ತುಮಕೂರು ಜಿಲ್ಲೆಯಲ್ಲಿ ಉದ್ಭವವಾಗುವ ಏಕೈಕ ನದಿ ಜಯಮಂಗಲಿ. ನಿಮಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಏನಾದರೂ ಗೊತ್ತಿದ್ದರೆ ದಯಮಾಡಿ ತಿಳಿಸಿ. ಇದೇನಾ ಅಥವಾ ಬೇ ಇಲ್ಲೆಲ್ಲಾದರೂ ಸುತ್ತಮುತ್ತ ಆಯ್ತಾ ಅಂತ. ನನ್ಗೆ ಗೊತ್ತಿರೋಂಗೆ ಇದೇನೇನೆ. ನೋಡೋಣ ಬನ್ನಿ.